ಈಗ ಹೆಂಗೋ ಸೆಟ್ಲ್ಮೆಂಟ್ ತಗಲಾಕೊಂಡಿದ್ಯಾ ಅವನ ಜೊತೆ ಇವನೊಬ್ಬ ಇನ್ಸ್ಪೆಕ್ಟರ್ ಅವನ ಹೆಸರೇನೋ ಏನೊಬ್ಬ ಅವನ ಹೆಸರು ಅವನು ಇಬ್ಬರಿಗೂ ಕಿತ್ತಾಡ್ರ ಬಂದಿರೋದು ಏನೋ ಸೆಟ್ಲ್ಮೆಂಟ್ ಯಾ ಸಿವಿಲ್ ಡಿಸ್ಪ್ಯೂಟ್ಗೆ ಯಾರೋ ಸಂಜೆಯನ್ನ ಹುಡುಗನ್ನ ಕ್ರಿಮಿನಲ್ ಕೇಸ್ ಹಾಕಿ ಹದಿನಾಲ್ಕು ದಿವಸ ಕಸ್ಟಡಿ ತಗೊಂಡು ಏನ್ ಬಾಳ್ ಬಾಳ್ತಾರ ನೋಡ್ರಿ ಇವ್ರಗಳಿಗಿಂತ ದಕಾಯತ್ರು ಕೊಲೆಗಾರರು ಎಷ್ಟೋ ವಾಸಿ ಅಲ್ಲ ಕೊಡುಗೆ ಅಲ್ಲ ಕರ್ನಾಟಕ ಪೊಲೀಸ್ ಅಲ್ಲ ಬೆಂಗಳೂರು ಪೊಲೀಸು ಹುಟ್ಟು ಇಜಾಲೈತೀನಿ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ನೂರ ಮೂವತ್ತು ರೀತಿನಲ್ಲಿ ಭ್ರಷ್ಟಾಚಾರ ಅವನ್ ಯಾವನ ಚಾಮರಾಜನಗರದ ಮಂಜಣ್ಣ ಅಂತೆ ಆಮೇಲೆ ಜೆ ಜೆ ನಗರ ಜೆ ಜೆ ನಗರ ಚಾಮರಾಜನಗರ ಎ ಸಿ ಪಿ ಚಂದನ್ ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಿದ್ದೇನ್ ಗೊತ್ತಾ ಗೊತ್ತರ ಈ ಕಳ್ಳನ್ ಮಕ್ಕಳು ಪೊಲೀಸ್ ಅವರು ಇನ್ಸ್ಪೆಕ್ಟರ್ ಮಂಜ ಆಮೇಲೆ ಹನ್ನೊಂದು ಜನ ಪೊಲೀಸರು ಡ್ರಗ್ ಮಾಫಿಯಾಗೆ ಟೈಡೋಲ್ ಟ್ಯಾಬ್ಲೆಟ್ ಮಾಡೋಕ್ಕೆ ಸಪೋರ್ಟ್ ಕಮಿಷನ್ ಯಾವ ಮಟ್ಟಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗಬ್ಬೆದೋಗಿದರಿ ಇದಕ್ಕೆಲ್ಲ ಮೂಲ ಕಾರಣ ರಾಜಕಾರಣಿಗಳು ಬಂದಂತ ಸರ್ಕಾರಗಳು ಇವ್ರುಗಳಿಗೆ ಪೋಸ್ಟಿಂಗ್ ಕೊಡ್ಬೇಕಾರ್ರೆ ನನ್ ಹೇಳಿ ಪದೇ ಪದೇ ಹೇಳ್ತಾ ಇದ್ದೆ ಕೊಡಗಲಿ ಸ್ಟೇಷನ್ಗೆ ಒಂದು ಏನೋ ಒಂದೂವರೆ ಕೋಟಿ ಅಂತೆ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಪೋಸ್ಟಿಂಗ್ ಗೆ ಉಪ್ಪಾರ್ಪೇಟೆಗೆ ಇಪ್ಪತ್ತು ಕೋಟಿ ಅಂತೆ ಆ ಇದಕ್ಕೆ ಅಶೋಕ ನಗರಕ್ಕೆ ಹದಿನೈದು ಕೋಟಿ ರೀ ಹದಿನೈದು ಕೋಟಿ ಬಂಡವಾಳಕ್ಕೆ ಅವನ್ ಇನ್ಸ್ಪೆಕ್ಟರ್ ಬಂದ್ರೆ ಲೂಟಿ ಮಾಡಿದ್ರ ಏನ್ ಮಾಡ್ತಾನೆ ಏನ್ ಮಾಡ್ತಾನೆ ಇಂತ ಲೂಟಿ ಕೋರ ಪೊಲೀಸ್ ಅವ್ರ ಹತ್ರ ಲಂಚಾಯಿಸ್ಕೊಂಡು ಪೋಸ್ಟಿಂಗ್ ಅಂತ ರಾಜಕಾರಣಿಗಳು ಸರ್ಕಾರ ಏನ್ ಹೇಳ್ಬೇಕು ಇದಕ್ಕೆ ಹಿಂದೆ ಹಿಂದೆ ಇವರಿದ್ರು ಏನೋ ಏನೋ ಅವರು ಅವ್ರೊಬ್ಬರು ಈಗ ಕಾಂಗ್ರೆಸ್ ಅವರು ನೀವೇನ್ ಮಾಡ್ತಾ ಇದ್ದೀರಾ ನೀವೇನ್ ಮಾಡ್ತಾ ಇದ್ದೀರಾ ಯಾವ ಮಟ್ಟಕ್ ಬಂತು ರೀ ಕಲ್ಡ್ರನ್ ಕರ್ಕೊಂಡ್ ಬಂದು ಪೊಲೀಸರು ಯೂನಿಫಾರ್ಮ್ ಹಾಕಿ ಕುಣಸಿದ್ಯಲ್ಲ ನಾವು ನಮಗ್ ಬುದ್ಧಿ ಇದೆಯಾ ಏನ್ ಮಾಡ್ತಾ ಇದಾರೆ ಸಿದ್ದರಾಮಯ್ಯನವ್ರೆ ಏನ್ ಮಾಡ್ತಾ ಇದ್ರಿ ಈ ವಾರದಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೂರು ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬನು ಮಂಜ ಆ ಏನೋ ಚಾಮರಾಜನಗರ ಮಂಜ ಅವನು ಮತ್ತೆ ಹನ್ನೊಂದು ಜನ ಜೆ ಜೆ ನಗರ ಪೊಲೀಸರು ಸೇರ್ಕೊಂಡು ಡ್ರಗ್ ಡೀಲಿಂಗ್ ಅಲ್ಲಿ ಕಾಸು ನಾನು ಹೇಳಿದ್ನ ಎ ಸಿ ಬಿ ಚಂದನ್ ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಿದೆ ಇನ್ನೊಬ್ಬ ಸೂರ್ಯನಗರ ಇನ್ಸ್ಪೆಕ್ಟ್ರು ಒಂದ್ ಕೆಜಿ ಚಿನ್ನನ ಒಂದ್ ಕೆಜಿ ಚಿನ್ನ ಎಂಟ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ ಯಾವ ಕೋಟಲ್ ಹೋಗಿ ಡೆಪಾಸಿಟ್ ಮಾಡ್ಬೇಕು ಎಂಟ್ರಿಗೆ ಡೆಪಾಸಿಟ್ ಮಾಡ್ಕೊಡ್ತಾನೆ ಈಗ ಕೊಡಗಲಿಗೆ ಬಂದ್ರೆ ಕೊಡಗಲ್ ಇನ್ಸ್ಪೆಕ್ಟರ್ ಮುತ್ತೋ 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 ವಾಟ್ ಆರ್ ಯು ಮುತ್ತು ಏನ್ಮುತ್ತು ಹಿಂಗ ಬಿಡ ನೀನು ಹ ನಾನು ಹೇಳ್ದೆ ನಾನು ಯಾವತ್ತೇ ಹೇಳದೆ ಅತಿರೇಕ ಹೋಗ್ತಾ ಇದೆಯಾ ಮುತ್ತು ಮುತ್ತೂರಾಜ ಈ ಮುತ್ತು ರಾಜ ಅನ್ನೋ ವ್ಯಕ್ತಿ ವರ್ಕ್ ಮಾಡಿರೋದೆಲ್ಲ ಒಳ್ಳೊಳ್ಳೆ ಕಡೆ ಜಾಲದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ ಒಳ್ಳೆ ಕಲೆಕ್ಷನ್ ಸೆಂಟರ್